ನಮಸ್ಕಾರ ವೀಕ್ಷಕರೇ, ಧ್ವನಿ ಸಂಜೆ ವಾಹಿನಿಗೆ ಸ್ವಾಗತ.
ಒಟ್ಟು ಎಲ್ಲಾ ವಿಷಯಗಳಲ್ಲಿ ಇನ್ನೂರ ಆರು ಬಂದ್ರೆ ಉತ್ತೀರ್ಣರಾಗ್ತಾರೆ ಸರ್.
ಅಂದ್ರೆ ಇಪ್ಪತ್ತೈದು ಬಂದಿದ್ರು ಒಂದನ್ನು ಪರವಾಗಿಲ್ಲ ಹೇಳೋದು.
ಹೌದು, ತರ್ಟಿ ಅಲ್ಲ ಸರ್ ಅದು ಎಲ್ಲ ಅಲ್ಲಿ ಎಲ್ಲರೂ ಕಟ್ಟೋದಲ್ಲ ಸರ್, ಆ ಸಬ್ಜೆಕ್ಟ್ ಮಾತ್ರ, ಆ ಸಬ್ಜೆಕ್ಟ್ ಮಾತ್ರ ಕಟ್ಟೋದಷ್ಟೇ.
ಆವರೇಜ್ ತರ್ಟಿ ತ್ರೀ. ಅದು ಎಲ್ಲಾನು ಕಟ್ಟಬೇಕು ಅದೇ ಫೇಲ್ ಟೋಟಲಿ ಇರಲಿ, ಬಟ್ ಅವನು ಅಪಿಯರ್ ಆಗೋಕೆ ಅದು ಒಂದಕ್ಕೆ ಸಾಕು, ಮಿಕ್ಕಿದ್ದಕ್ಕೆ ಅಪಿಯರ್ ಆಗಲ್ಲ.
ಹ್ಮ್ ಎಸ್ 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 ಯಾವ ಸಬ್ ಇಲ್ಲ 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 ಪಾಸ್ ಆಗಿದ್ದು ಎಲ್ಲ ಆಮೇಲೆ ಐದಾಯ್ತು, ಒಂದು ಉಳಿತು, ಮತ್ತೆ ನೆಕ್ಸ್ಟ್ ಇದರಲ್ಲಿ.
ಅದನ್ನೇ ಈಗ ನಿಮ್ಮ ಐವತ್ತ ನಾನು ಮಧ್ಯದಲ್ಲಿ ಅದು ಚೇಂಜ್ ಆಯ್ತು ಏನು, ಅವಾಗೆಲ್ಲ ಎಲ್ಲದಕ್ಕೂ ಕೊಡ್ಬೇಕು ಅಂತ ಆಯ್ತು.
ಹೌದು ಹೌದು.
ಎಲ್ಲ ಎಲ್ಲದಕ್ಕೂ.
ಇಲ್ಲ, ಈಗ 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 ಪಾಸ್ ಆಗಿದ್ರು ಒಂದ್ ಫೇಲ್ ಆಗಿದ್ರು ಅವ್ನು ಇನ್ನೊಂದು ಎಕ್ಸಾಮ್ ತಗೊಂಡು ಅದನ್ನು ಉತ್ತೀರ್ಣರಾಗಿ ಅವನು ತನ್ನ ಕ್ಲಿಯರ್ ಮಾಡ್ಕೊಂಡು ಮುಂದಿನ ವಿದ್ಯಾಭ್ಯಾಸಕ್ಕೆ ಹೋಗ್ಬೋದು ಸರ್. ಏನ್ ತೊಂದ್ರೆ
ಬಟ್ ಈಗ ಅನುದಾನಿತ ರೈತರನ್ನವ್ರು ಇಂಪ್ಲಿಮೆಂಟ್ ಮಾಡ್ತಾರೆ ಇದನ್ನ.
ಸರ್? ಮಾಡ್ಬೇಕಲ್ಲ ಸರ್, ಇಲಾಖೆ ಸರ್ಕಾರ ಹೇಳಿದ
ಅಲ್ಲ, ಅನುದಾನ ಇಲ್ವಲ್ಲ ಅವ್ರಿಗೆ.
ಅಲ್ಲ ಅಲ್ಲ ಅನುದಾನ ಇಲ್ಲ.
ಅವರು they are their own.
ಹ್ಮ್
ನಿಮ್ಮ ಶಿಕ್ಷಕರ ಸಂಘ.
ಆರ್ಥಿಕ ಹಿಂದುಳಿದ ಮಕ್ಕಳಿಗೆ ಈ ಒಂದು ಮೂವತ್ಮೂರು ಪರ್ಸೆಂಟ್ ಫಲಿತಾಂಶ ಉತ್ತೀರ್ಣತೆ ಮಾನದಂಡವನ್ನು ಅನುಸರಿಸಿರೋದ್ರಿಂದ ನಿಜವಾಗ್ಲೂ ಈ ಕರ್ನಾಟಕದ ರಾಜ್ಯದ ಸಾಕಷ್ಟು ಮಕ್ಕಳು, ಆರ್ಥಿಕವಾಗಿ ಹಿಂದುಳಿದಂತ ಸಾಕಷ್ಟು ಮಕ್ಕಳು, ಹಳ್ಳಿ ಮಕ್ಕಳು, ಗ್ರಾಮೀಣ ಮಕ್ಕಳು ಒಂದು ಪಾಸ್ ಮಾಡಿ I T ಐನ ಮಾಡ್ಕೊಂಡು ಅವರು ಬದುಕನ್ನು ಕಟ್ಟಿಕೊಳ್ಳೋದಕ್ಕೆ ಒಂದು ಪೂರಕವಾದ ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಅದಕ್ಕಾಗಿಯೇ ನಾವು ಕರ್ನಾಟಕದ ಸರ್ಕಾರದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳಾದಂಥ ಶಿವಕುಮಾರ್ ಸರ್ ಅವರು, ಎಜುಕೇಶನ್ ಮಿನಿಸ್ಟ್ರು, ಮತ್ತೆ ಪುಟ್ಟಣ್ಣ ಸರ್ ಪದವೀಧರ ಮತ್ತು ಶಿಕ್ಷಣ ಕ್ಷೇತ್ರದ ಎಂ ಎಲ್ ಸಿಗಳು, ಎಲ್ಲ ಎಂ ಎಲ್ ಸಿಗಳು ಸರ್ ಆ ಸಭೆಯಲ್ಲಿ ಭಾಗವಹಿಸಿದ್ರು ಸರ್. ಅವತ್ತು ಹದಿನಾಲ್ಕು ಜನ ಎಂ ಎಲ್ ಸಿಗಳು ಭಾಗವಹಿಸಿದ್ರು. ಅವರೆಲ್ಲರಿಗೂ ಸಹಿತ ನಮ್ಮ ಕರ್ನಾಟಕ ರಾಜ್ಯ ಪ್ರೌಢಶಾಲಾ ಶಿಕ್ಷಕರ ಸಂಘದ ನಮ್ಮ ಅಧ್ಯಕ್ಷರುಗಳು ಸಹಿತ ಅವರು ಅವರು ತುಂಬಾ ಚೆನ್ನಾಗಿ ಅಲ್ಲಿ ಸಹಕಾರವನ್ನು ಕೊಟ್ಟಿದ್ದಾರೆ ಸರ್. ಸಾಕಷ್ಟು ಮಾಹಿತಿಯನ್ನು ನಮ್ಮ ಅಧ್ಯಕ್ಷರು ಒದಗಿಸ್ತಾ ಇದ್ದಾರೆ. ಹಾಗಾಗಿ ಪ್ರಿನ್ಸಿಪಲ್ ಸೆಕ್ರೆಟರಿ ಭೇಟಿ ಮಾಡಿ, ಮಿನಿಸ್ಟರ್ ಭೇಟಿ ಮಾಡಿ, ಅಧ್ಯಕ್ಷರು ಶಿವಮೊಗ್ಗದವರೇ ಆಗಿರೋದ್ರಿಂದ ಶಿವಮೊಗ್ಗದಲ್ಲೂ ಮಿನಿಸ್ಟರ್ ಸಿಕ್ತಾಗ ಭೇಟಿ ಮಾಡಿ, ಇದೊಂದು ನೀವು ಜಾರಿಗೆ ತಂದ್ರೆ ಸರ್ ಇಡೀ ರಾಜ್ಯದ ಮಕ್ಕಳಿಗೆ ನೀವು ಒಂದು ಭವಿಷ್ಯವನ್ನು ಕಟ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ, ದಾಖಲಾತಿ ಹೆಚ್ಚಳ ಆಗುತ್ತೆ, ಅವ್ರ ಬದುಕನ್ನು ಕಟ್ಕೊಳ್ಳೋಕೆ ಅನುಕೂಲ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಇವತ್ತು ನಮ್ಮ ಅಧ್ಯಕ್ಷರು.
ಮಾಡೋದ್ರ ಮುಖಾಂತರ ಇವ ಈ ಬಾರಿಯಿಂದನೇ ಆ, ಕೇಂದ್ರ ಮಾದರಿ ಪರೀಕ್ಷಾ ಮ- ಪಠ್ಯ ಮಾದರಿ ಪರೀಕ್ಷಾ ಪದ್ಧತಿಯನ್ನೇ ಜಾರಿಗೆ ನಾವು ತರ್ತಾ ಇದ್ದೇವೆ. ಅದೇ ರೀತಿಯಾಗಿ ರಾಜ್ಯದ ಎಲ್ಲ ಸರ್ಕಾರಿ ಅನುದಾನಿತ ಅನುದಾನ ರಹಿತ ಶಾಲೆಗಳಲ್ಲಿ ಇದನ್ನ ಅಡಾಪ್ಟ್ ಮಾಡ್ತೀವಿ ಮತ್ತೆ ಈ ವರ್ಷದಿಂದನೇ ಅದನ್ನ ಎಕ್ಸಾಮ್ ಕಂಡಕ್ಟ್ ಮಾಡ್ತೀವಿ ಅಂತ ಹೇಳಿ ನಮ್ಮ ಮನವಿಗೆ ಪುರಸ್ಕಾರ ಕೊಟ್ಟಿದ್ದಾರೆ. ಈ ಒಂದು ಮನವಿಗೆ ಪುರಸ್ಕಾರ ಕೊಟ್ಟಂತ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಸಾಹೇಬರು ಇರ್ಬೋದು, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದಂತಹ ಡಿ ಕೆ ಶಿವಕುಮಾರ್ ಸಾಹೇಬ್ ಇರ್ಬೋದು, ವಿಶೇಷವಾಗಿ ಸನ್ಮಾನ್ಯ ಶಿಕ್ಷಣ ಸಚಿವರಾದಂತಹ ಶ್ರೀಯುತ ಮಧು ಬಂಗಾರಪ್ಪ ಸಾಹೇಬರಿಗೆ ಮತ್ತು ವಿಶೇಷವಾಗಿ ಇದರ ಬಗ್ಗೆ ಹೆಚ್ಚು ಕಾಳಜಿಯನ್ನು ನಮ್ಮ ಮನವಿಯನ್ನ ಪುರಸ್ಕರಿಸಿ ಸರ್ಕಾರಕ್ಕೆ ಒತ್ತಾಸೆ ಮಾಡಿದಂತ ನಮ್ಮ ಇಲಾಖೆಯ ಗೌರವಾನ್ವಿತ ಪ್ರಧಾನ ಕಾರ್ಯದರ್ಶಿಗಳಾದಂತಹ ನಮ್ಮ ರಶ್ಮಿ ಮಹೇಶ್ ಮೇಡಮ್ ಅವರು ಇರ್ಬೋದು, ಎಲ್ಲ ಮೂರು ವಿಭಾಗದ ಆಯುಕ್ತರು ಇರ್ಬೋದು, ಎಲ್ಲ ನಿರ್ದೇಶಕರುಗಳಿರ್ಬೋದು, ಎಲ್ಲ ಗೌರವಾನ್ವಿತ ಹಿರಿಯ ಅಧಿಕಾರಿಗಳಿಗೆ ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘ ನಾವು ಧನ್ಯವಾದವನ್ನ ಹೇಳ್ತೇವೆ. ಅದ್ರ ಜೊತೆಗೆ ಇದು ಈ ಒಂದು ಪರೀಕ್ಷಾ ಪದ್ಧತಿಯ ಮಾದರಿಯನ್ನ ನಾವು ಸ್ವಾಗತವನ್ನ ಮಾಡ್ತೇವೆ ಅಂತ ಹೇಳಲಿಕ್ಕೆ ಬಹಳ ಸಂತೋಷದಿಂದ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಸುಮಾರು ಎಂಟು ಸಾವಿರದ ಐನೂರ ಮೂವತ್ತೆಂಟು ಸರ್ಕಾರಿ ಮತ್ತು ಅನುದಾನಿತ ಪ್ರೌಢಶಾಲೆಗಳಿದ್ದಾವೆ. ಅದರಲ್ಲಿ ಸುಮಾರು ಐವತ್ತಾರು ಸಾವಿರದ ಆರುನೂರ ಎಪ್ಪತ್ತಾರು ಜನ ಪ್ರೌಢಶಾಲಾ ಸಹ ಶಿಕ್ಷಕರು ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳಲ್ಲಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದೇವೆ. ನಾವೆಲ್ಲರೂ ಉತ್ತಮ ರೀತಿಯಲ್ಲಿ ತ- ಒಂದು ಶಿಕ್ಷಣವನ್ನು ಕೊಡುವ ನಿಟ್ಟಿನಲ್ಲಿ ಪ್ರತಿ ವರ್ಷ ತಮ್ಗೆ ಗೊತ್ತಿದೆ, ಮಾರ್ಚ್ ಏಪ್ರಿಲ್ ಅಲ್ಲಿ annual exams, S L C exams ಬರುತ್ತೆ. ನಾವೆಲ್ಲ ವರ್ಷವಿಡೀ ನಮ್ಮ ಶಿಕ್ಷಕರು ನಿರಂತರವಾದಂತಹ ಪ್ರಯತ್ನವನ್ನು ಮಾಡೋದ್ರ ಮುಖಾಂತರ ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳಲ್ಲಿ ಉತ್ತಮ ಫಲಿತಾಂಶವನ್ನು ತರುವ ನಿಟ್ಟಿನಲ್ಲಿ ನಮ್ಮ ರಾಜ್ಯದ ಪ್ರೌಢಶಾಲಾ ಸಹ ಶಿಕ್ಷಕರು, ಮುಖ್ಯೋಪಾಧ್ಯಾಯರು, ಇತರೆ ಎಲ್ಲ ಶಿಕ್ಷಕ ಬಂಧುಗಳು ಪ್ರಯತ್ನವನ್ನು ಮಾಡ್ತಾರೆ.